ನಮಸ್ಕಾರ ವೀಕ್ಷಕರೇ. ನಿರುದ್ಯೋಗ ಒಂದು ಸಂಕೀರ್ಣ ಮತ್ತು ಬಹುಮುಖಿ ಸಮಸ್ಯೆ. ಮುಖ್ಯವಾಗಿ ಆರ್ಥಿಕ, ಸಾಮಾಜಿಕ ಸಮಸ್ಯೆಗಳನ್ನ ಸೃಷ್ಟಿಸುತ್ತಾ ಮನುಷ್ಯನ ಬದುಕುವ ಹಕ್ಕನ್ನೇ ಕಸಿದುಕೊಳ್ಳುವ ಸಾಮರ್ಥ್ಯ ಇದಕ್ಕಿದೆ. ಪ್ರಪಂಚದಾದ್ಯಂತ ನಿರುದ್ಯೋಗವನ್ನ ತೊಡೆದು ಹಾಕುವ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ನಡೆಯುತ್ತಲೇ ಬಂದಿದೆ. ಆದ್ರೂ ಇದು ಸಾಧ್ಯವಾಗಿಲ್ಲ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ಅಂದ್ರೆ ಐಎಲ್ಒನ 2022ರ ವರದಿಯ ಪ್ರಕಾರ ಜಾಗತಿಕವಾಗಿ ನಿರುದ್ಯೋಗ ದರ 5.4%ರಷ್ಟಿದೆ. ನಮ್ಮ ದೇಶ ಭಾರತದಲ್ಲಿಯೂ ನಿರುದ್ಯೋಗ ಸಮಸ್ಯೆ ಗಂಭೀರವಾಗಿಯೇ ಇದೆ ಅಂತ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಮತ್ತು ಮಾನವ ಅಭಿವೃದ್ಧಿ ಸಂಸ್ಥೆ ಜಂಟಿಯಾಗಿ ನಡೆಸಿದ ಸಮೀಕ್ಷೆ ಹೇಳಿದೆ. 2024ರ ಮಾರ್ಚ್ನಲ್ಲಿ ಬಿಡುಗಡೆಯಾದ ಈ ಸಮೀಕ್ಷೆಯ ವರದಿಯ ಪ್ರಕಾರ ದೇಶದ ನಿರುದ್ಯೋಗಿಗಳ ಪೈಕಿ 83%ರಷ್ಟು ಯುವಜನರೇ ಇದ್ದಾರೆ. ಪ್ರೌಢಶಿಕ್ಷಣ ಪಡೆದ ನಿರುದ್ಯೋಗಿ ಯುವಜನರ ಪ್ರಮಾಣವು 2000ನೇ ಇಸ್ವಿಯಲ್ಲಿ 35.2%ರಷ್ಟು ಇತ್ತು. ಈ ಪ್ರಮಾಣ 2022ರಲ್ಲಿ 65.7ರಷ್ಟಕ್ಕೆ ಏರಿಕೆಯಾಗಿದೆ. ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಹೀಗೆ ಹೆಚ್ಚುತ್ತಾ ಇರೋದಕ್ಕೆ ಕಾರಣವೇನು ಅಂತ ಯೋಚಿಸಿದ್ರೆ, ಹೊಸ ಉದ್ಯೋಗಗಳು ಸೃಷ್ಟಿಯಾಗದೆ ಇರೋದು ಒಂದೆಡೆಯಾದ್ರೆ, ಇರುವ ಉದ್ಯೋಗಿಗಳಿಗೆ ಬೇಕಾದ ಕೌಶಲ್ಯವನ್ನ ನಮ್ಮ ಯುವಜನತೆ ಹೊಂದಿರದೇ ಇರೋದು, ತಂತ್ರಜ್ಞಾನದ ಅತಿಯಾದ ಬಳಕೆಯಿಂದ ಹುದ್ದೆಗಳ ಸಂಖ್ಯೆ ಕಡಿಮೆಯಾಗ್ತಿರುವುದು, ಹೀಗೆ ಹಲವಾರು ಕಾರಣಗಳು ಇವೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯ ಈ ವರದಿಯ ಪ್ರಕಾರವೇ ಗ್ರಾಮೀಣ ಪ್ರದೇಶಗಳಲ್ಲಿ ಕೇವಲ 17.5% ಯುವಕರು ನಿಯಮಿತ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. 2019ರಲ್ಲಿ ಭಾರತದ ಒಟ್ಟಾರೆ ನಿರುದ್ಯೋಗ ದರವು 5.27% ಆಗಿತ್ತು. ಇದರಲ್ಲಿ ಯುವ ನಿರುದ್ಯೋಗ ದರವು 22.74%ರಷ್ಟಿತ್ತು. 2021ರ ಹೊತ್ತಿಗೆ ಒಟ್ಟಾರೆ ನಿರುದ್ಯೋಗ ದರವು 5.98ಕ್ಕೆ ಏರಿದ್ದು, ಯುವ ನಿರುದ್ಯೋಗವು 28.26ಕ್ಕೆ ಏರಿತ್ತು. ಸಾಮಾನ್ಯ ನಿರುದ್ಯೋಗ ದರ ಮತ್ತು ಯುವ ನಿರುದ್ಯೋಗ ದರದ ನಡುವಿನ ಅಂತರವು ಯುವ ಉದ್ಯೋಗಾಕಾಂಕ್ಷಿಗಳು ಎದುರಿಸ್ತಾ ಇರುವಂತಹ ಸವಾಲುಗಳನ್ನ ಎತ್ತಿ ತೋರಿಸ್ತಾ ಇದೆ. ಇದಕ್ಕೆ ಪರಿಹಾರ ಹೇಗೆ? ನಿರುದ್ಯೋಗದಿಂದ ಸಂಕಷ್ಟದಲ್ಲಿರುವ ಯುವ ಜನತೆಯನ್ನ ಪಾರು ಮಾಡಲು ಇರುವ ದಾರಿಗಳು ಏನು? ಈ ಬಗ್ಗೆ ಯೋಚಿಸಿದ ರಾಜ್ಯ ಸರ್ಕಾರ yuvanidhi ಎಂಬ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಯ ಅಡಿ ಪದವಿ ಪಡೆದು ಕೆಲಸ ಸಿಗದೇ ಇರುವ ಯುವಕ ಯುವತಿಯರಿಗೆ 2 ವರ್ಷಗಳವರೆಗೆ ಪ್ರತಿ ತಿಂಗಳು 3,000 ರೂಪಾಯಿ ಮತ್ತು ಡಿಪ್ಲೊಮೊ ಮಾಡಿ ನಿರುದ್ಯೋಗಿಯಾಗಿರುವಂತಹ ಯುವಕ ಯುವತಿಯರಿಗೆ ಪ್ರತಿ ತಿಂಗಳು 1,500 ರೂಪಾಯಿಯನ್ನ 2 ವರ್ಷಗಳವರೆಗೆ ಕೊಡ್ಲಾಗ್ತಾ ಇದೆ. ಈ ಯೋಜನೆ ಜಾರಿಗಾಗಿ ಸರ್ಕಾರ ಒಟ್ಟು 250 ಕೋಟಿ ರೂಪಾಯಿಗಳನ್ನ ತನ್ನ ಬಜೆಟ್ನಲ್ಲಿ ತೆಗೆದಿರಿಸಿದ್ದು, ಮಾಸಿಕ ಹಣವನ್ನ ನೇರವಾಗಿ ನಿರುದ್ಯೋಗಿ ಯುವ ಜನತೆಯ ಅಕೌಂಟ್ಗೆ ಸಂದಾಯ ಮಾಡಲಾಗ್ತಾ ಇದೆ. ಪ್ರತಿ ತಿಂಗಳು ದೊರೀತಾ ಇರುವಂತಹ ಈ ಹಣದಿಂದ ನಿರುದ್ಯೋಗಿಗಳು ಕೆಲಸ ಹುಡುಕಲು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆಯನ್ನ ನಡೆಸಲು, ಉದ್ಯೋಗ ಪಡೆಯಲು ಅಗತ್ಯವಾಗಿರುವ ಕೌಶಲ್ಯಗಳನ್ನ ಅಂದರೆ ಸ್ಕಿಲ್ಗಳನ್ನ ಕಲಿಯಲು ಅಥವಾ ಉನ್ನತ ಶಿಕ್ಷಣವನ್ನ ಪಡೆಯಲು ಬಳಸಿಕೊಳ್ಳಬಹುದಾಗಿದೆ. ಈ ಯೋಜನೆಯ ಮೂಲಕ ನಿರುದ್ಯೋಗಿ ಯುವ ಜನತೆಗೆ ತಮ್ಮ ಕಾಲ ಮೇಲೆ ತಾವು ನಿಲ್ಲಲು ಸರ್ಕಾರ ವೇದಿಕೆಯೊಂದನ್ನ ರೂಪಿಸಿಕೊಟ್ಟಿದೆ. ಇದನ್ನ ಬಳಸಿಕೊಂಡು ರಾಜ್ಯದ ಯುವಜನತೆ ಸ್ವತಂತ್ರವಾಗಿ ತಮ್ಮ ಬದುಕನ್ನ ತಾವೇ ಕಟ್ಟಿಕೊಳ್ಳಬಹುದಾಗಿದೆ. ಎಲ್ಲರೂ ಉದ್ಯೋಗ ಪಡೆಯಬೇಕು, ನಿರುದ್ಯೋಗ ಮುಕ್ತ ರಾಜ್ಯ ನಮ್ಮದಾಗಬೇಕು. ಶರಣರ ಆಶಯದಂತೆ ಎಲ್ಲರೂ ಕಾಯಕವೇ ಕೈಲಾಸ ಅಂತ ದುಡಿಯುತ್ತಾ ಸಾರ್ಥಕ ಜೀವನವನ್ನ ತಮ್ಮದಾಗಿಸಿಕೊಳ್ಬೇಕೆಂಬ ಸರ್ಕಾರದ ಆಶಯ ಅರ್ಥಪೂರ್ಣ ಅಲ್ವೇ? ಧನ್ಯವಾದಗಳು.